ಕಬ್ಬಿಗೆ ಬೆಂಬಲ ಬೆಲೆ ಘೋಷಣೆ ಮಾಡುವಂತೆ ಆಗ್ರಹಿಸಿ ಗುರುವಾರ ಕರುನಾಡ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಚೆನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆ ರ್ಯಾಲಿ ನಡೆಸಿ ಜಿಲ್ಲಾಧಿಕಾರಿ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು ರಾಜ್ಯ ಸರ್ಕಾರಕ್ಕೆ.
ಕಬ್ಬಿಗೆ ಬೆಂಬಲ ಬೆಲೆ ನೀಡುವಂತೆ ಆಗ್ರಹಿಸಿ ಕಳೆದ 8 ದಿನದಿಂದ ಗುರ್ಲಾಪುರ ಗ್ರಾಮದಲ್ಲಿ ರೈತರು ಪ್ರತಿಭಟನೆ ನಡೆಸುತ್ತಿದ್ದರೂ ಸರ್ಕಾರ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡಿಲ್ಲ. ಕೂಡಲೇ ಸಚಿವ ಸಂಪುಟ ಸಭೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಬ್ಬಿಗೆ ಬೆಂಬಲ ಬೆಲೆ ಘೋಷಣೆ ಮಾಡದಿದ್ದರೆ ನಾಳೆ ರಾಷ್ಟ್ರೀಯ ಹೆದ್ದಾರಿ ತಡೆದು ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ನಾವು ಬೆಳೆದಂಥ ಕಬ್ಬಿನ ಬೆಲೆಗೆ ₹3,500 ಕೊಡ್ರಿ ಅಂತೇಳಿ ಇವತ್ತು ರೈತರು ಹೋರಾಟ ಮಾಡ್ತಾ ಇದ್ದಾರೆ. ಇನ್ನವರೆಗೆ ಆದರೂ ಕೂಡ ಯಾರೂ ಕೂಡ ಎಚ್ಚೆತ್ತುಕೊಂಡು ರೈತರಿಗೆ ಸಕಾರಾತ್ಮಕ ಸ್ಪಂದನೆಯನ್ನು ಯಾರೂ ನೀಡ್ತಾ ಇಲ್ಲ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಪ್ಪ ಅಂತಂತಂದ್ರೆ, ಇವತ್ತು ನಾನು ಕಾರ್ಖಾನೆ ಮಾಲೀಕರಿಗೆ ಹೇಳ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ನಿಮ್ಮನ್ನು ಆಸ್ತಿ ಕೇಳ್ತಾ ಇಲ್ಲ ಕಾರ್ಖಾನೆ ಮಾಲೀಕರೇ, ನಿಮ್ಮ ಆಸ್ತಿಯನ್ನು ಕೇಳ್ತಾ ಇಲ್ಲ, ನಿಮ್ಮ ಮನೆ ಹೊಲಗಳನ್ನು ಕೇಳ್ತಾ ಇಲ್ಲ. ಇವತ್ತು ರೈತ ಹೋರಾಟಗಾರರು ಇವತ್ತು ಏನು ಕೇಳ್ತಾ ಇದ್ದಾರಪ್ಪ ಅಂತಂದ್ರೆ, ನಾವು ಬೆಳೆದಂಥ ಒಂದು ಕಬ್ಬಿನ ಬೆಲೆಗೆ ₹3,500 ನಿಗದಿ ಮಾಡಿ ನಮಗೆ ಬದುಕಲಿಕ್ಕೆ ಅವಕಾಶ ಮಾಡಿಕೊಡು ಅಂತೇಳಿ ಇವತ್ತು ರೈತ ಪರ ಹೋರಾಟಗಾರರು ಬೇಡ್ಕೊತಿದ್ದಾರೆ. ಹೀಗಾಗಿ ನಾವುಗಳು ಕೂಡ ರೈತ ಹೋರಾಟಕ್ಕೆ ಸದಾ ಬೆಂಬಲವಾಗಿ ನಿಂತಿದ್ದೀವಿ. ಒಂದು ವೇಳೆ ₹3,500 ಇವತ್ತು ಸಾಯಂಕಾಲದವರೆಗೆ ಆಗಲೇ ಇಲ್ಲಪ್ಪ ಅಂತಂದ್ರೆ, ದರ ನಿಗದಿ ಆಗಲಿಲ್ಲ ಅಂತಂದ್ರೆ, ನಾಳೆ ಕೂಡ ನಾವು ಬೆಳಗ್ಗೆ 7 ಗಂಟೆಯಿಂದ ಸಾಯಂಕಾಲ 7 ಗಂಟೆದವರೆಗೆ ನಾವು ಹತ್ತರಗಿ ಟೋಲ್ ಪ್ಲಾಜಾನ ಬಂದ್ ಮಾಡಿ ಹೆದ್ದಾರಿಯನ್ನು ಬಂದ್ ಮಾಡ್ಲಾಗೋದು ಅಂತೇಳಿ ಕರುನಾಡ ರಕ್ಷಣಾ ವೇದಿಕೆಯಿಂದ ನಾನು ಹೇಳ್ತಾ ಇದ್ದೀನಿ. ಇನ್ನೊಮ್ಮೆ ನಾನು ಇವತ್ತು ಕಾರ್ಖಾನೆ ಮಾಲೀಕರಿಗೆ ಹೇಳಕ್ಕೆ ಬಯಸ್ತೀನಿ, ಜಿಲ್ಲಾಧಿಕಾರಿಯವರು ಕೂಡ ನೀವು ರೈತರಿಗೆ ಸಕಾರಾತ್ಮಕ ಒಂದು ಸ್ಪಂದನೆ ನೀಡಿರಿ. ನಿಮ್ಮ ಜಿಲ್ಲಾಡಳಿತದಿಂದ ನೀವೊಂದು ಕಾರ್ಖಾನೆ ಮಾಲೀಕರ ಒಂದು ಸಭೆಯನ್ನು ಆಯೋಜನೆ ಮಾಡಿ ತತ್ಕ್ಷಣ ನೀವು ₹3,500 ದರವನ್ನು ನಿಗದಿ ಮಾಡಲೇಬೇಕಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ. ರೈತರಿಗೆ ಯಶಸ್ವಿ ಆಗಲಿ, ಯಶಸ್ವಿ ಹೋರಾಟ ಆಗುವವರೆಗೂ ಕೂಡ ನಮ್ಮದು ಕರುನಾಡ ರಕ್ಷಣಾ ವೇದಿಕೆ ಅವ್ರ ಬೆಂಬಲ ಆಗಿರ್ತೈತೆ ಅಂತ ಈ ಮೂಲಕ ನಾನು ಹೇಳಕ್ಕೆ ಬಯಸ್ತೇನೆ.
ಮಲ್ಲಿಕಾರ್ಜುನ್ ಮರಕುಂಬಿ, ಮಂಜುನಾಥ್ ಜಲ್ಲಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, KNN Kannada news, Belagavi.